ಒಂದಿನ ಊರಿಗೆ ಹೋದಷ್ಟ್ರೊಳಗ ಮನ್ಯಾಗ ಏನೆಲ್ಲ ಆಗಿ ಹೋಗ್ಬಿಡ್ತಿ ನೋಡು. ಈಗ ಎಲ್ಲಿ ಸರೋಜಕ್ಕ ಅಮ್ಮಗೆ ಏನೇನ್ ಹೇಳ್ಯಾರೋ ಏನೋ, ಅಮ್ಮ ಬಂದು ಅಲ್ಲೇ ಚಿನ್ನುಗೆ ಏನೇನ್ ಕೇಳಕತ್ತಾರೋ ಏನೋ, ಒಳಗಡೆ ಏನ್ ನಡಕತ್ತೈತಿ ಹೋಗಿ ಮೆಲ್ಲಗ ನೋಡೋಣ. ಏನಿದು, ನಾ ನೋಡಿದ್ರ ಮನ್ಯಾಗ ಏನೇನೋ ಆಗಕತ್ತೈತಿ ಏನೋ ಅಂತಂದು ಗಡಿಬಿಡಿಲಿಂದ ಓಡ್ ಬಂದ್ರ ಅಮ್ಮೇನು ಆರಾಮಾಗಿ ನಿದ್ದೆ ಮಾಡಕತ್ತಾಳ. ಈ ಚಿನ್ನುನು ಕಾಣವಳ್ಳು, ಎಲ್ಲದಳೋ ಏನೋ ಚಿನ್ನು, ಒಳಗಡೆ ಏನೋ ಇದ್ದಳೋ ಏನೋ ನೋಡ್ತೀನಿ ಇರು. ಅಡ್ಗೆ ಮನೇಲಿ ಎದಳ ಅನ್ಸುತ್ತಾ, ಏನೋ ಸೌಂಡ್ ಆಗ್ತಾ ಇದೆ. ಹಾಗಾದ್ರೆ ಅಡ್ಗೆ ಕೋಣೆಲಿ ಏನಾದ್ರೂ ಮಾಡ್ತಿರ್ತಾಳ, ಇರು ಇಲ್ಲೇ ಕರಿತೀನಿ. ಏ ಚಿನ್ನು, ಚಿನ್ನು.
ಹಾ ಶಿವು, ಓ ಬಂದ್ರ? ಇರಿ, ಬಂದೆ, 5 ನಿಮಿಷ. ಒಲೆ ಮೇಲೆ ಅನ್ನ ಇಟ್ಟಿದ್ದೀನಿ, ಬಂದೆ ಇರಿ.
ಇವಳು ಸಹ ನಾರ್ಮಲ್ ಆಗಿ ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡಿದ್ದಾಳ. ಆವಾಗ ಫೋನ್ ಮಾಡಿ ಹೇಳಿದ್ ನೋಡಿದ್ರ ಎಲ್ಲಿ ಇಷ್ಟೊತ್ರೊಳಗ ಅಮ್ಮ ಚಿನ್ನುನ ಕೂದ್ಲಿಡ್ದು ಆಚೆ ಹಾಕ್ಯಾಳ ಅನ್ಕೊಂಡ್ಬಿಟ್ಟಿ ನಾನ್ ನೋಡಿದ್ರ. ಇವ್ರು ನೋಡಿದ್ರ ನಮ್ಮ ಮಮ್ಮಿ ಇಲ್ಲಿ ಆರಾಮಾಗಿ ಮಲ್ಕೊಂಡಾಳ, ಈ ಚಿನ್ನುನು ಒಳಗಡೆ ಅಡ್ಗೆ ಮಾಡಕತ್ತಾಳ. ಏನ್ ಆಗ್ತಾ ಇದೆ ಇಲ್ಲಿ? ಈ ಚಿನ್ನು ಫೋನ್ ಮಾಡಿ ಏನೇನೋ ಹೇಳಿದ್ಲು, ಇಲ್ಲಿ ನೋಡಿದ್ರೆ ಏನೇನೋ ಆಗ್ತಾ ಇದೆ. ಈ ಚಿನ್ನು ಹೇಳಿದ್ದಕ್ಕೂ ಇಲ್ಲಿ ನಡೀತಾ ಇರೋದಕ್ಕೂ ಒಂದು ಸಂಬಂಧನೇ ಇಲ್ಲ. ಈ ಚಿನ್ನು ಫೋನ್ ಮಾಡಿ ಹೇಳಿದ್ದು ಸುಳ್ಳು ಹಾಗಾದ್ರೆ. ಏ ಚಿನ್ನು, ಸ್ವಲ್ಪ ಹೊರಗಡೆ ಬಾ, ನಿನ್ ಜೊತೆ ಮಾತಾಡತಿದೆ, ಬಾ ಸ್ವಲ್ಪ.
ಹಾ ಬಂದೆ ಶಿವು.
ಬಂದೆ ಅಂತೀಯ, ಇನ್ನು ಬರವಲ್ಲಿ. ನಾನು ಆಗ್ಲಿಂದ ಎಷ್ಟು ಗಾಬರಿ ಆಗಿನಿ ಗೊತ್ತಾ? ಬಸ್ಸಲ್ಲಿ ಸೀಟ್ ಇರ್ಲಾರಕ ದುಡ್ಡು ಕೊಟ್ಟು ಆಟೋಕ್ ಬಂದಿದ್ದೀನಿ ಗೊತ್ತಾ? ಅವರು ಆಟೋದವರು ಬಸ್ಸಿಗಿಂತ ಡಬಲ್ ದುಡ್ಡು ತಗೊಂಡ್ರು ಗೊತ್ತಾ? ಆದ್ರೂ ಆಗ್ಲಿ ಮನೇಲಿ ಏನೇನೋ ಆಗಿದೆ ಏನೋ, ಹೋಗ್ಬಿಟ್ರಾಯ್ತು ಏನಾಗುತ್ತೆ, ಇನ್ನೊಂದ್ಸರಿ ಯಾವಾಗಾದ್ರೂ ಬಸ್ಸಿಗೆ ಹೋದ್ರಾಯ್ತು ಅಂತಂದು ನಾನು ಅರ್ಜೆಂಟಲ್ಲಿ ಆಟೋದಕ್ ಬಂದ್ರ ನೀನ್ ನೋಡಿದ್ರ ನೀನೊಂದ್ ರೂಮಲ್ಲಿ ಇದೀಯ, ಅಮ್ಮನೂ ಇಲ್ಲಿ ಮಲಗಿದಾಳೆ. ಇಲ್ಲಿ ಏನ್ ನಡಕತೈತಿ ಸರಿಯಾಗಿ ಹೇಳ್ ಬಾ ನನ್ಗ.
ಅಯ್ಯೋ ಬಂದೆ ಇರಿ ಶಿವು.
ನನ್ನ ಆತಂಕ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ಯಾವಾಗ ಬರ್ತೀನಿ ನೋಡ್ತೀನಿ ಇರು. ನಾನು ಆಗ್ಲಿಂದ ಬರ್ತೀನಿ ಬರ್ತೀನಿ ಅಂತಿದ್ರ ಒಂದೀಟು ಬರವಲ್ಲಿ. ಹೌದು, ಅಮ್ಮ ಇಷ್ಟೊತ್ತಲ್ಲಿ ಮಲ್ಗಕ್ಕೆ ಅಲ್ಲ, ಯಾಕೋ ಮಲಗ್ಬಿಟ್ಟಾಳ. ಸರೋಜನ್ ಮನೆಗೆ ಕೆಲಸ ಮಾಡಕ್ ಹೋಗ್ತೀನಿ ಅಂತಂದಿದ್ಲಲ್ಲ, ಅಲ್ಲಿ ಅದ್ನೇದ್ ಮಾಡಿರ್ತಾಳ. ಬಾಳ ಸುಸ್ತಾದಂಗಾಗಿ ಮಲ್ಗಿರ್ತಾಳ. ಮನೇಲಂತ್ರು ಒಂದು ಕೆಲ್ಸ ಮಾಡಲ್ಲ. ತನ್ ಗೆಳತಿ ಮನೆಗಾದ್ರ ಓಟು ತಾನ ಮಾಡಿಟ್ಟು ಬರ್ತಾಳ. ಈಗ ಅದಕ್ಕ ಎಲ್ಲಾ ಮಾಡಿರ್ತಾಳ. ದಣ್ಕೊಂಡು ಅದಕ್ಕ ಮಲ್ಗ್ಯಾಳ ಅನ್ಸುತ್ತ.
ಶಿವು ಈಗ ಬಂದ್ರಾ?
ಇವಾಗ ವರೆ ಬಂದೆ. ಇವಾಗನ ಬರ್ತಾಳ ಇಲ್ಲ ಅನ್ಕೊಂಡಿದ್ನೆ, ಬಂದೆ. ಹೌದು, ನಾನು ಫೋನ್ ಮಾಡಿ ನೀನು ಏನೇನೋ ಹೇಳಿಯ, ಇಲ್ಲಿ ನೋಡಿದ್ರೆ ಏನು ನಡ್ದೇ ಇಲ್ಲ ಅಂತ ತಿನ್ಸೈತಿ ವಾತಾವರಣ. ಏನು ನೀನ್ ಫೋನ್ ಮಾಡಿ ಹೇಳಿದ್ದಾಗ ಎಲ್ಲ ಸುಳ್ಳ ಹಾಗಾದ್ರೆ?
ಅಯ್ಯೋ ಇಲ್ಲ ಶಿವು, ನಾನು ಹೇಳಿದ್ದು ಎಲ್ಲಾನು ನಿಜ, ಆದ್ರೆ ಇಲ್ಲಿ ಹೇಳಕ್ಕಾಗಲ್ಲ. ಬಾ, ಅಡ್ಗೆ ಕೋಣೆಗೆ ಹೋಗ್ ಬಾ, ಹೋಗೋಣ ಬಾ, ಎಲ್ಲಾನು ಹೇಳ್ತೀನಿ. ಮತ್ತೆ ಇಲ್ಲೇ ಹೇಳಿದ್ರ ನಿಮ್ಮಮ್ಮ ಎದ್ದು ಕೇಳಿಸ್ಕೊಂಡ್ಬಿಟ್ಟರು. ಬಾ, ಅಡ್ಗೆ ಕೋಣೆಗೆ ಬಾ, ನಾನು ಇಲ್ಲಿ ಅನ್ನ ಕಿಟ್ಟೀನಿ, ಹಂಗೆ ನೋಡ್ಕೊಂತ ನಿನಗೆಲ್ಲಾನು ಏನೇನ್ ನಡ್ದೈತಿ ಎಲ್ಲ ವಿಷಯನೂ ಹೇಳ್ತೀನಿ. ಇಲ್ಲಿ ಬೇಡ ಬಾ ಶಿವು, ಅಡ್ಗೆ ರೂಮಲ್ಲಿ ಬಾ.
ಹೌದಾ? ನೀನು ಹೇಳೋದು ಕರೆ ಬೈತಿ. ನಮ್ಮಮ್ಮ ಇಷ್ಟೊತ್ತಾಗ ಮಲ್ಗಕ್ಕೆ ಅಲ್ಲ, ಯಾಕ ಮಲ್ಗ್ಯಾಳ ಏನು? ನಿಜವಾಗ್ಲೂ ಮಲ್ಗ್ಯಾಳೋ ಇಲ್ಲೋ? ಮತ್ತೆ ನಾವ್ ಮಾತಾಡೋದು ಕೇಳಿಸ್ಕೊಂಡ್ರ ನಮ್ಗೆ ಪ್ರಾಬ್ಲಮ್ ಐತೈತಿ. ನಡಿ, ಬರ್ತೀನಿ ನಡಿ ಅಡಿಗೆ ಕೋಣೆಕ.
ಅಯ್ಯೋ ಇಲ್ಲ ಶಿವು, ನಿಮ್ಮಮ್ಮಗೇನು ಎದೆ ನೋವು ಆಗ್ತಾ ಇದೆ ಅಂತೆ, ಅದಕ್ಕೆ ಈಗ ತಾನೇ ಬಂದ್ರು ಸರೋಜಕ್ಕನ ಮನೆಯಿಂದ. ಎದೆ ನೋವು ಅಂತಂದು ಮಲಗಿದ್ದಾರೆ.
ಏನು, ಅಮ್ಮಗ ಎದೆ ನೋಯ್ತಾ ಇದೇನಂತ? ಯಾವಾಗ್ಲಿಂದ? ಅದು ಅವ್ರಿಗೆ ಆವಾಗವಾಗ ಎದೆ ನೋವು ಬರ್ತಾ ಇರುತ್ತೆ ಬಿಡು. ಇವಾಗ ಬಾಳ ದಿನಕ್ ಮತ್ತೆ ಬಂದೈತಿ. ಅದಕ್ಕೆಲ್ಲ ನೀನೇನು ಟೆನ್ಷನ್ ಮಾಡ್ಕೋಬೇಡ. ಹೌದು, ಸರೋಜಕ್ಕ ಅಮ್ಮಗ ಎಲ್ಲ ಹೇಳ್ಬಿಟ್ರಾ?
ಅಯ್ಯೋ ಶಿವ್, ರೂಮಲ್ಲಿ ಬಾ, ಬರ್ರಿ, ಎಲ್ಲ ಹೇಳ್ತೀನಿ.
ಹ್ಮ್, ಸರಿ ಆಯ್ತು ನಡಿ. ನನ್ಗೂ ಏನಾಗೈತಿ ಅನ್ನೋದು ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿನೇ ಐತಿ. ನಡಿ, ಏನಾಗಿದೆ ಹೇಳು.
ಸರಿ ಆಯ್ತು, ಒಳಗಡೆ ಬನ್ನಿ.
ಈ ಅಮ್ಮಗ ಯಾವಾಗ ನೋಡಿದ್ರು ಎದೆ ನೋವು ಸ್ಟಾರ್ಟ್ ಆಗ್ಬಿಡ್ತೈತಿ. ವಾರಕ್ಕೊಂದ್ಸರಿ, 15 ದಿನಕ್ಕೆ ಎರಡ್ ಸರಿ ಬಂದಿದ್ದೇ ಬಂದಿದ್ದು. ಇದೆಲ್ಲ ಕಾಮನ್ ಆಗ್ಬಿಟ್ಟೈತಿ. ಈಗ ಫಸ್ಟ್ ಮನೇಲಿ ಏನ್ ನಡ್ದೈತಿ ಹೋಗಿ ಚಿನ್ನನ ಎಲ್ಲಾನು ಕೇಳ್ಬೇಕು. ಸರಿ ಆಯ್ತು, ಈಗ್ಲಾದ್ರೂ ಏನ್ ನಡ್ದಿದೆ ಹೇಳು ಕರೆಕ್ಟ್ ಆಗಿ. ನನ್ಗೆ ಟೆನ್ಷನ್ ತಡೆಯೋಕ್ ಆಗ್ತಾ ಇಲ್ಲ. ನಾನು ಗೌರಿ ಊರಿಂದ ಹೆಂಗ್ ಬಂದೀನಿ ಅಂತ ನನಗ್ ಗೊತ್ತು. ಗೌರಿಗೂ ಡೌಟ್ ಬರಂಗ್ ಆಗೈತಿ. ನಾನು ಹಂಗೆ ಫೋನ್ ಬಂದಕ ಗೌರಿಗೆ ಹೋಗ್ ಬರ್ತೀನಿ ಹೋಗ್ ಬರ್ತೀನಿ ಅಂತಂದು ಹಂಗೆ ಓಡ್ ಬಂದ್ಬಿಟ್ಟೆ. ಅತ್ತೆಗೂ ಸಹ ಹೋಗ್ ಬರ್ತೀನಿ ಅತ್ತೆ ಅಂತಂದು ಸಹ ಹೇಳ್ ಬರ್ಲಿಲ್ಲ. ಈಗ ಅವರು ನನ್ ಮೇಲೆ ಅನುಮಾನ ಪಟ್ಟಿರ್ತಾರೆ, ಇಷ್ಟೊಂದು ಅರ್ಜೆಂಟಲ್ಲಿ ಶಿವು ಯಾಕೆ ಹೋದ ಅಂತಂದು. ನೀವ್ ನೋಡಿದ್ರ ಈ ಅಲ್ಲಿ ಹೇಳಿರೋದ್ ನೋಡಿದ್ರ ಒಂದು, ಇಲ್ಲಿ ಮನೇಲಿ ನಡೀತಿರೋದು ಒಂದು. ಏನಾಗಿದೆ ಈಗ್ಲಾದ್ರೂ ಹೇಳು ಚಿನ್ನು.
ಅಯ್ಯೋ ಶಿವು, ಒಂದ್ ನಿಮಿಷ ಇರಿ, ನಾನು ಹೇಳೋದನ್ನ ಸ್ವಲ್ಪ ಕರೆಕ್ಟಾಗಿ ಕೇಳಿ. ನಾನು ಹೇಳಿದ್ದು ಯಾವುದು ಸುಳ್ಳಲ್ಲ, ಎಲ್ಲನೂ ನಿಜಾನೇ. ನೀವು ಹೋದ್ಮೇಲೆ ಸರೋಜಕ್ಕ ಬಂದಿದ್ದು ನಿಜ, ನಾನು ನೋಡಿದ್ದು ನಿಜ, ಇದನ್ನೆಲ್ಲ ನಿಮ್ಮಮ್ಮಗ ಗೌರಿಗೆ ಹೇಳ್ತೀನಿ ಅಂತ ಹೇಳಿ ಹೋಗಿದ್ದು ನಿಜ. ಆದ್ರೆ ನಿಮ್ಮಮ್ಮಗ ಸರೋಜಕ್ಕ ಏನು ಹೇಳಿಲ್ಲ. ಯಾಕಂತ ಹೇಳನು, ಅದು ಗೊತ್ತಾದ್ರ ನೀನು ಶಾಕ್ ಆಗ್ತೀಯ.
ಏನು, ನಾನ್ ಶಾಕ್ ಆಗ್ತೀನ? ಅಂತ ವಿಷಯ ಏನಾಯ್ತು? ಏನಾಗಿದೆ ಕರೆಕ್ಟ್ ಹೇಳು ಚಿನ್ನು ಕರೆಕ್ಟ್ ಆಗಿ.
ಸರಿ, ಎಲ್ಲಾನು ಕರೆಕ್ಟಾಗಿ ಹೇಳ್ತೀನಿ ಕೇಳಿ. ಸರೋಜಕ್ಕ ಮನೆಗ್ ಬಂದು ನೀನು ಮನೆ ಬಿಟ್ಟು ಹೋಗ್ತೀಯ ಇಲ್ಲ ಅಂತಂದು ನಾನು ಕೇಳಿದ್ರು. ನಾನು ಇಲ್ಲ, ಶಿವು ಬಂದು ಶಿವಾಗೆ ಮನೆ ಬಿಟ್ಟು ಹೋಗು ಅನ್ನುವರೆಗೂ ನಾನು ಹೋಗೋದಿಲ್ಲ ಅಂದಾಗ ಈಕೆ ಸರೋಜಕ್ಕ ಸಿಟ್ಟು ಮಾಡ್ಕೊಂಡು ಹೋಗಿ ಗುಂಡಮ್ಮಕ್ಕಗ ಹುಷಾರಿಲ್ಲ ಅಂತಂದು ಇಷ್ಟು ದಿನ ನಿಮ್ಮಿಬ್ರು ವಿಷಯ ಹೇಳಿದ್ದಿಲ್ಲ, ಈಗ ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ, ನನ್ ಗುಂಡಮ್ಮಕ್ಕಗ ಹೆಂಗ್ ಹೇಳ್ಬೇಕು ಹಂಗ ಹೇಳಿ, ಆಮೇಲೆ ಗೌರಿಗೆ ಸಹ ಫೋನ್ ಮಾಡಿ ನಿಮ್ ಮನೇಲಿ ಇರೋದು ಚಾರು ಅಲ್ಲ ಚಿನ್ನು ಅಂತ ಹೇಳ್ತೀನಿ ಅಂತಂದು ನನಗೆ ಎಲ್ಲ ಹೇಳಿ ಹೋದ್ರು. ಆದ್ರೆ ಅಲ್ಲಿ ತಾವು ತಮ್ಮ ಮನೆಗೆ ಹೋದಾಗ ನಿಮ್ಮ ಅಮ್ಮಗ ಏನೋ ಅಷ್ಟ್ರೊಳಗೆ ರೋಗಷ್ಟ್ರೊಳಗ ಎದೆ ನೋವು ಕಾಣಿಸ್ಕೊಂಡ್ಬಿಟ್ಟಿತ್ತಂತೆ.
ಹೌದಾ? ಆಮೇಲೆ ಏನಾಯ್ತಂತೆ?
ಆಮೇಲೆ ಈಕೆ ಸರೋಜಕ್ಕ ನನ್ ಮೇಲೇನ ಕೋಪಕ್ಕ ಹೋಗಿ ಹೇಳ್ಬೇಕಂತಂದ ಹೋಗ್ಯಾರ ಬಡ ಬಡ. ಆದ್ರ ನಿಮ್ಮ ಅಮ್ಮಗ ಎದೆ ನೋವು ಕಾಣಿಸ್ಕೊಂಡಾಕ ಮತ್ತೆ ಈಗ ಅಲ್ಲೇ ಆ ಎದೆ ನೋವು ಅನ್ನಕತ್ತಾಳ. ಮತ್ತೆ ಶಿವ ಬಗ್ಗೆ ಎಲ್ಲ ಹೇಳ್ಬಿಟ್ರ ಮತ್ತೆ ಎಲ್ಲಿ ಆಗತ್ತ ಆತೈತಂತಂದು ಏನೂ ಹೇಳಿಲ್ಲ ಅನ್ಸುತ್ತ. ಅಮ್ಮ ಬಂದ್ಬಿಟ್ಟಲೆ ನನಗೂ ಬಾಳ ಗಾಬರಿ ಆಗ್ಬಿಟ್ಟಿತ್ತು, ಅಮ್ಮ ಬಂದು ಏನ್ ಹೇಳ್ತಾರೋ ಅಂತಂದು. ಆದ್ರೆ ಅಮ್ಮ ಬಂದು ದಿನ ಹೇಗ್ ಮಾತಾಡ್ಸ್ತಿದ್ರು ನನ್ನ ಅದೇ ತರ ಮಾತಾಡ್ಸಿದ್ರು. ಬಂದು ಎದೆ ನೋಯಕತ್ತೈತವ, ನಾನ್ ಮಲಗ್ತೀನಿ, ಊಟ ಬೇಕಾದ್ರೆ ಆಮೇಲೆ ಮಾಡ್ತೀನಿ, ಎದೆ ತುಂಬಾನೇ ನೋಯಕತ್ಬಿಟ್ಟೈತಿ, ಇದು ಅವಾಗವಾಗ ನೋಯ್ತಾ ಇರುತ್ತ, ಆದ್ರೆ ಈ ಸರಿ ಯಾಕೋ ಬಾಳ ನೋಯಕತ್ಬಿಟ್ಟೈತವ, ಆಮೇಲೆ ಬೇಕಾರ ಒಂದ್ ಸ್ವಲ್ಪ ನೀರ್ ಕುಡ್ದು ಮಲ್ಕತ್ತೀನಿ, ಕಮ್ಮಿ ಆಗ್ಲಿಕ್ಕಂದ್ರ ಶಿವು ಬಂದ್ಮೇಲೆ ಡಾಕ್ಟರ್ ಹತ್ರ ಹೋಗಿ ಬರ್ತೀವಿ ಅಂತಂದ್ ಹೇಳಿ ಮಲಗಿದ್ರು.
ಹೌದೇನ್? ಹಾಗಾದ್ರೆ ಸರೋಜಕ್ಕ ಅಮ್ಮಂಗ ಇನ್ನೂ ಏನು ಹೇಳಿಲ್ಲ ಅನ್ಸುತ್ತ ಹಾಗಾದ್ರೆ?
ಹ್ಞೂ ಶಿವು, ಏನು ಹೇಳಿಲ್ಲ.
ಈ ಸರೋಜಕ್ಕ ಅಮ್ಮಗ ಏನು ಹೇಳಿಲ್ಲ ಅಂತಂದು ಖುಷಿ ಪಡಕ್ಕೂ ಆಗೋದಿಲ್ಲ ಈಗ. ಈಗ ಅಮ್ಮಗ ಹೇಳಕ್ ಆಗಲ್ಲ ಅಂತ ಗೊತ್ತಾಯ್ತಲ್ಲ ಅವ್ರಿಗೆ. ಈಗ ಹೆಂಗಾದ್ರೂ ಮಾಡಿ ಗೌರಿಗಾದ್ರೂ ಈ ವಿಷಯ ಹೇಳೇ ಹೇಳ್ತಾರೆ. ಈ ಗೌರಿಗೆ ವಿಷಯ ಗೊತ್ತಾಗುವಷ್ಟ್ರೊಳಗ ನಾವೇ ಈ ವಿಷಯನ ಅಮ್ಮ ಅಪ್ಪಗ ಎಲ್ಲ ಹೇಳಿ ಅಪ್ಪ ಅಮ್ಮನ ಒಪ್ಸ್ಬೇಕು ನಮ್ಮ ಇಬ್ಬರು ಮದುವೆಗೆ. ಆಮೇಲೆ ಬೇಕಾದ್ರೆ ಗೌರಿ ಗೊತ್ತಾದ್ಮೇಲೆ ನಮ್ಮ ಅಪ್ಪ ಅಮ್ಮ ನಮ್ಮ ಮದುವೆಗೆ ಹ್ಞೂ ಅಂದಾರಂದ್ರುನು ಆಕಿ ಗೌರಿ ಅವಾಗ ಏನು ಮಾಡಲ್ಲ. ಈಗ ಫಸ್ಟು ಅಪ್ಪ ಅಮ್ಮಗ ನಮ್ಮ ವಿಷಯ ಹೇಳಲೇಬೇಕು ಚಿನ್ನು ಈಗ.
ಹೌದಾ ಶಿವು, ಹಾಗಾದ್ರೆ ನಮ್ಮಿಬ್ರು ಪ್ರೀತಿ ವಿಷಯ ಇವತ್ತೇ ನಿಮ್ಮ ಅಪ್ಪ ಅಮ್ಮಗೆ ಹೇಳ್ತೀರಾ ಹಾಗಾದ್ರೆ?
ಹ್ಞೂ ಚಿನ್ನು, ಇವಾಗ್ಲೇ ಹೇಳ್ಬೇಕು. ಇಲ್ಲ ಅಂದ್ರೆ ಸರೋಜ ಅಷ್ಟ್ರೊಳಗ ಗೌರಿಗೆ ಹೇಳ್ಬಿಡ್ತಾಳೆ. ಆಮೇಲೆ ಗೌರಿ ಹೆಂಗಾದ್ರೂ ಅಪ್ಪ ಅಮ್ಮಗ ಫೋನ್ ಮಾಡಿ ಹೇಳ್ತಾಳೆ. ಅವಾಗ ಅಪ್ಪ ಅಮ್ಮ ಏನ್ ತಗೊಂತಾರೋ ಏನೋ ಗೊತ್ತಿಲ್ಲ. ಅದಕ್ಕ ಹೀಗೆ ನಾವು ಏನಾದ್ರೂ ಪ್ಲಾನ್ ಮಾಡಿ ಯಾವ ತರ ಅಪ್ಪ ಅಮ್ಮಗೆ ಹೇಳಿ ಒಪ್ಸ್ಬೇಕು ಅಂತಂದು ಪ್ಲಾನ್ ಮಾಡಿ ನಾವೇ ಅಪ್ಪಗ ಅಮ್ಮಗ ಹೇಳಿ ಆ ಗೌರಿ ಗೊತ್ತಾಗಷ್ಟ್ರೊಳಗ ಅಪ್ಪ ಅಮ್ಮನ ನಮ್ಮ ಮದ್ವೆಗ ಒಪ್ಸ್ಬಿಡ್ಬೇಕು.
ಹೌದಾ ಶಿವು, ಹಾಗಾದ್ರೆ ನಿಮ್ಮ ಅಪ್ಪ ಅಮ್ಮಗ ಏನಂತ ಹೇಳ್ತೀಯ?
ಅದೇ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾರ್ಮಲ್ ವಿಷಯ ಆದ್ರೆ ಹೇಗಾದ್ರೂ ಹೇಳ್ಬೋದಿತ್ತು. ಇದು ಗೌರಿ ನಂದು ಜೀವನ ಪ್ರಶ್ನೆ ಆಗುತ್ತಲ್ಲ, ಅದಕ್ಕ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ. ಮತ್ತೆ ನಾನು ಹೇಳಿದ್ರು ಪ್ರಶ್ನೆಗೂ ಹ್ಞೂ ಅನ್ನೋದಿಲ್ಲ ಅವರು. ಆಮೇಲೆ ಏನಾದ್ರೂ ಹೇಳಿ ಅವ್ರನ್ನ ಒಪ್ಸ್ಲೇಬೇಕು. ಈಗ ಸರೋಜ ಅಲೇ ಗೌರಿ ಫೋನ್ ಮಾಡ್ತಿದ್ರು ಮಾಡ್ತಿರ್ಬೋದು. ಈಗ ಹೆಂಗಾದ್ರೂ ಮಾಡಿ ಅಪ್ಪ ಅಮ್ಮಗ ನಾನೇ ಹೇಳ್ಬಿಡಕು. ಅದೇ ಏನಂತ ಹೇಳ್ಬೇಕು, ಹೆಂಗ್ ಹೇಳ್ಬೇಕು ಅಂತಂದು ಈಗ ಗೊತ್ತಾಗ್ತಾ ಇಲ್ಲ. ಈಗ ಅದ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಸರಿ ಶಿವು, ನಿಮ್ಮ ಅಪ್ಪ ಅಮ್ಮ ಹೆಂಗಂತಂದು ನಿನಗೆ ಗೊತ್ತಲ್ವಾ? ಯಾವ ತರ ಹೇಳಿದ್ರೆ ಒಪ್ಕೊಂತಾರೆ ಅನ್ನೋದು ನಿನಗೆ ಗೊತ್ತಿರುತ್ತೆ. ನೀವು ಯೋಚನೆ ಮಾಡಿ ಸ್ವಲ್ಪ, ಆಮೇಲೆ ಅಪ್ಪ ಅಮ್ಮಗ ಹೇಳಿ. ಒಟ್ನಲ್ಲಿ ನಮ್ಮಿಬ್ರು ಮದುವೆಗೆ ನಿಮ್ಮ ಅಪ್ಪ ಅಮ್ಮ ಹ್ಞೂ ಅನ್ಬೇಕು ಅಷ್ಟೇ.
ಹ್ಞೂ ಗೌರಿ, ನನ್ಗೂ ಅದೇನೇ ಆಸೆ ಇರೋದು. ಆದ್ರೆ ಏನ್ ಹೇಳ್ಬೇಕು ಅಂತಂದು ಗೊತ್ತಾಗ್ತಾನೆ ಇಲ್ವಲ್ಲ.
ಅಯ್ಯೋ ಶಿವು, ನೀವೇ ಹಿಂಗಂದ್ರೆ ಹೆಂಗೆ? ನಿಮ್ಮ ಅಪ್ಪ ಅಮ್ಮ ಹೆಂಗಂತಂದು ನಿಮ್ಗೆ ಗೊತ್ತಲ್ವಾ? ಯೋಚನೆ ಮಾಡಿ ಸ್ವಲ್ಪ. ಸ್ವಲ್ಪ ಹೊತ್ತು ಕುತ್ಕೊಂಡು ಯೋಚನೆ ಮಾಡಿ. ಆಮೇಲೆ ಏನಾದ್ರೂ ಐಡಿಯಾ ಬರುತ್ತೆ. ಅವಾಗ ಆ ಐಡಿಯಾದ ಪ್ರಕಾರ ನಿಮ್ಮ ಅಪ್ಪ ಅಮ್ಮಗ ಹೇಳಿ.
ಹೌದು, ಈಗ ದಿಢೀರನೆ ಹೇಳಕ್ಕಂತ್ರೂ ಆಗೋದಿಲ್ಲ. ಇರು, ಸ್ವಲ್ಪ ಯೋಚನೆ ಮಾಡ್ತೀನಿ ಅಪ್ಪ ಅಮ್ಮಗೆ ಏನ್ ಹೇಳ್ಬೇಕು ಅಂತ.
ಸರಿ ಶಿವು, ನಾನು ಅಲ್ಲಿ ಗ್ಯಾಸಿನ ಮೇಲೆ ಅನ್ನ ಕೆಟ್ಟಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಬರ್ತೀನಿ, ನೀವು ಯೋಚನೆ ಮಾಡಿ.
ಹಾ ಸರಿ ಗೌರಿ. ಅಪ್ಪ ಅಮ್ಮಗ ಏನಂತ ಹೇಳಿ ಚಿನ್ನೋನು ನನ್ ಮದುವೆಗೆ ಒಪ್ಸ್ಲಿ, ಒಂದು ಗೊತ್ತಾಗ್ತಾ ಇಲ್ವಲ್ಲ. ಈಗ ಏನ್ ಮಾಡ್ಲಿ, ಏನಂತ ಹೇಳಿ ಅಪ್ಪ ಅಮ್ಮಗ? ಒಪ್ತಾರ? ಆಲೆ ಗೌರಿನೂ ನನ್ನ ಹೆಂಡ್ತಿ ಅಂತಂದು ಊರವ್ರಿಗೆಲ್ಲ ಗೊತ್ತು. ಈಗ ಚಿನ್ನನು ಮದ್ವೆ ಆಗ್ತೀನಿ ಅಂದ್ರ ಅಪ್ಪ ಅಮ್ಮ ಹೇಗ್ ತಗೊಂತಾರೋ ಏನೋ. ಏನ್ ಮಾಡ್ಲಿ ಈಗ, ಏನಂತ ಹೇಳಿ?
ಸರಿ ಫ್ರೆಂಡ್ಸ್, ಈ ಕಥೆನ ಮುಂದಿನ ವಿಡಿಯೋದಲ್ಲಿ ಮುಂದುವರಿಸ್ತೀನಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.